ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಯಾದಗಿರಿಯಿಂದ ಇಲ್ಲಿಂದ ನೇಮಕಾತಿ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಇನ್ನು ಕಾಯಂ ಉದ್ಯೋಗಗಳಾಗಿರ್ತಾವೆ ನೋಡಿ. ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ, ಹಾಗೆ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ. ಆಪ್ತ ಸಮಾಲೋಚಕ ಮಹಿಳಾ ಹಾಗೂ ಗೃಹ ಪಾಲಕಿ ಮಹಿಳೆ, ಸ್ಟಾಫ್ ನರ್ಸ್ ಹಾಗೂ ಇನ್ನು ಕಲೆ, ಕ್ರಾಫ್ಟ್ ಮತ್ತು ಸಂಗೀತ ಶಿಕ್ಷಕರು ಮತ್ತು ಇನ್ನು ಶಿಕ್ಷಕರು ಇಂಗ್ಲಿಷ್ ಮತ್ತು ಗಣಿತ ವಿಷಯದಲ್ಲಿ ಆಪ್ತ ಸಮಾಲೋಚಕರು, ಸ್ವಚ್ಛತಾಗಾರರು, ಜಾಡಮಾಲಿ, ಗೃಹ ಪಾಲಕರು, ಅಡುಗೆ ಸಹಾಯಕರು, ಸ್ಟಾಫ್ ನರ್ಸ್, ಕಲೆ, ಕ್ರಾಫ್ಟ್ ಮತ್ತು ಸಂಗೀತ ನಿರ್ದೇಶಕ, ಸಂಗೀತ ಶಿಕ್ಷಕರು ಹಾಗೂ ಶಿಕ್ಷಕರು ಇಂಗ್ಲಿಷ್ ಮತ್ತು ಗಣಿತ ಹಾಗೂ ವಿಜ್ಞಾನ ನೋಡಿ. ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೆ ನೋಡಿ. ಫ್ರೆಂಡ್ಸ್, ಕಾಣಿಸ್ತಾ ಇದೆ ನೋಡಿ, ಯಾದಗಿರಿಯಿಂದ ನೇಮಕಾತಿ ಹೊಸ ಅಧಿಸೂಚನೆ ಆಗಿರುತ್ತೆ. ಸ್ಟಾಫ್ ನರ್ಸ್ ಮತ್ತು ಶಿಕ್ಷಕರ ಹುದ್ದೆಗಳಿಗೆ ನೇಮಕಾತಿ ಆಗಿರುತ್ತೆ. ಸಂಪೂರ್ಣವಾಗಿ ಜಿಲ್ಲಾ ಮಕ್ಕಳ ಮತ್ತು ರಕ್ಷಣಾ ಘಟಕ ನೋಡಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಆಗಿರುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಒಟ್ಟು ಹದಿನೈದು ಹುದ್ದೆಗಳಿದ್ದಾವೆ. ಉದ್ಯೋಗ ಸ್ಥಳ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಯಾದಗಿರಿ ಕರ್ನಾಟಕದಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ. ಇನ್ನು ಹುದ್ದೆ ಹೆಸರು ನೋಡಿ, ಸ್ಟಾಫ್ ನರ್ಸ್ ಮತ್ತು ಶಿಕ್ಷಕರ ಹುದ್ದೆಗಳಿಗೆ ನೇಮಕಾತಿ ಇರುತ್ತೆ. ಸಂಬಳ ಫ್ರೆಂಡ್ಸ್ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಹಾಗೆ ಟಿ ಎ ಡಿ ಎ ಇನ್ನೂ ಅನೇಕ ಭತ್ಯೆಗಳು ಕೂಡ ಒಳಗೊಂಡಿರುತ್ತೆ. ಇನ್ನು ಫ್ರೆಂಡ್ಸ್, ಹುದ್ದೆಗಳ ಸ ಹೆಸರನ್ನು ಮತ್ತು ಪೋಸ್ಟ್ಗಳ ಸಂಖ್ಯೆಯನ್ನು ನೋಡೋದಾದರೆ ಇಲ್ಲಿ ನೋಡಿ, ನಿಕಟ ಸಲಹೆಗಾರ ಒಂದು ಹುದ್ದೆ ಇದೆ ಮಹಿಳಾ ಅಭ್ಯರ್ಥಿಗಳಿಗೆ. ಮನೆ ಕೆಲಸದಾಕೆ ಮಹಿಳಾ ಅಭ್ಯರ್ಥಿಗಳು, ಸ್ಟಾಫ್ ನರ್ಸ್ ಮಹಿಳಾ ಅಭ್ಯರ್ಥಿಗಳಿಗಾಗಿ, ಕರಕುಶಲ ಮತ್ತು ಸಂಗೀತ ಶಿಕ್ಷಕಿ ಮಹಿಳೆ ನೋಡಿ, ಹಾಗೆ ಇಂಗ್ಲಿಷ್, ಗಣಿತ, ವಿಜ್ಞಾನ ಶಿಕ್ಷಕಿ ಮಹಿಳೆಯವರಿಗೆ ಹಾಗೂ ಕ್ಲೋಸ್ ಅಡ್ವೈಸರ್ ಒಂದು ಹುದ್ದೆ ಇದೆ. ಕ್ಲೀನರ್ ಸ್ಕ್ಯಾವೆಂಜರ್ ಎರಡು ಹುದ್ದೆ, ಮನೆಗೆಲಸದವರು ಒಂದು ಹುದ್ದೆ, ಅಡುಗೆ ಸಹಾಯಕ ಒಂದು ಹುದ್ದೆ, ಸ್ಟಾಫ್ ನರ್ಸ್ ಒಂದು ಹುದ್ದೆ, ಕರಕುಶಲ ಮತ್ತು ಸಂಗೀತ ನಿರ್ದೇಶಕರು ಸಾರಿ ಸಂಗೀತ ಶಿಕ್ಷಕರು ಒಂದು ಹುದ್ದೆ ಇದೆ. ಹಾಗೆ ಇನ್ನು ಪೋಸ್ಟ್ ಹೆಸರು ಮತ್ತು ಅರ್ಹತೆಯನ್ನು ನೋಡೋದಾದರೆ, ನಿಕಟ ಸಲಹೆಗಾರ ಹುದ್ದೆಗಳಿಗೆ ಮಹಿಳಾ ಅಭ್ಯರ್ಥಿಗಳಿಗೆ ಪದವಿ ಎಮ್ ಎ ಮತ್ತು ಎಮ್ ಎಸ್ ಸಿ ಆದಂಥ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಇನ್ನು ಮನೆಗೆ ಕೆಲಸದಕ್ಕೆ ಪಿ ಯು ಸಿ ಅಥವಾ D Ed, staff nurse G N M C ಅಥವಾ ಬಿ ಎಸ್ ಸಿ, ಕರಕುಶಲ ಮತ್ತು ಸಂಗೀತ ಶಿಕ್ಷಕಿ ನೋಡಿ D P U D C P U Yadgir ನಿಯಮಗಳ ಪ್ರಕಾರ ಅಂತ ಕೊಟ್ಟಿದ್ದಾರೆ. ಆದರೂ ನೀವು ಡಿ ಬಿ ಎಡ್ ಅಥವಾ ಡಿ ಎಡ್ ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಶಿಕ್ಷಕರು ನೋಡಿ ಬಿ ಎಸ್ ಸಿ ಅಥವಾ ಬಿ ಎಡ್ ಆದಂಥ ಅಭ್ಯರ್ಥಿಗಳು, ಕ್ಲೋಸ್ ಅಡ್ವೈಸರ್ ಪದವಿ ಎಮ್ ಎ ಮತ್ತು M S C, clean scavenger S L C ಆಗಿರಬೇಕು. ಮನೆ ಕೆಲಸದವರು ಪಿ ಯು ಸಿ ಅಥವಾ ಡಿ ಎಡ್, ಆನೆ ಇನ್ನು ಇಲ್ಲಿ ನೋಡಿ, ಅಡುಗೆ ಸಹಾಯಕರು S L C, staff nurse G N M ಮತ್ತು ಬಿ ಎಸ್ ಸಿ, ಕರಕುಶಲ ಮತ್ತು ಸಂಗೀತ ಶಿಕ್ಷಕರು D C P U Yadgir ನಿಯಮಗಳ ಪ್ರಕಾರ ಡಿ ಎಡ್ ಅಥವಾ ಬಿ ಎಡ್ ಆದಂಥ ಅಭ್ಯರ್ಥಿಗಳು. ಹಾಗೆ ಇನ್ನು ಫ್ರೆಂಡ್ಸ್, ವಯೋಮಿತಿಯನ್ನು ನೋಡೋದಾದರೆ ಗರಿಷ್ಠ ನಲವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಹಾಗೂ ಇನ್ನು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಇದನ್ನು net banking, credit card, debit card ಮೂಲಕ ನೀವು ಪಾವತಿಯನ್ನು ಮಾಡ್ಬೋದಾಗಿರುತ್ತೆ. ಹಾಗೇನ ಫ್ರೆಂಡ್ಸ್, ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಕೌಶಲ್ಯ ಪರೀಕ್ಷೆ, ಸ್ಕಿಲ್ ಟೆಸ್ಟ್ ಮತ್ತು ಸಂದರ್ಶನ ಇರುತ್ತೆ. ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಇರಲ್ಲ ನೋಡಿ. ಈ ಒಂದು ಹುದ್ದೆಗಳಿಗೆ ಸ್ಕಿಲ್ ಟೆಸ್ಟ್ ಇರುತ್ತೆ ಹಾಗೂ ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ನೋಡೋದಾದರೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ಕಚೇರಿ, ಕೊಠಡಿ ಸಂಖ್ಯೆ ಸಿ ಹದಿನೇಳು, ಒಂದನೇ ಮಹಡಿ, ಜಿಲ್ಲಾ ಜಿಲ್ಲಾಡಳಿತ ಕಟ್ಟಡ ಸಂಕೀರ್ಣ, ಚಿತ್ತಾಪುರ ರಸ್ತೆ, ಯಾದಗಿರಿ ಐದು ಎಂಟು ಐದು ಎರಡು ಸೊನ್ನೆ ಎರಡು. ಈ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮುಖಾಂತರ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ ಕಳಿಸ್ಕೊಡ್ಬೇಕಾಗತ್ತೆ ನೋಡಿ. ಅಪ್ಲಿಕೇಶನ್ ಫಾರ್ಮನ್ನು ಸರಿಯಾಗಿ ಫಿಲ್ ಮಾಡಿ ನೀವು ಕಳಿಸ್ಕೊಡ್ಬೇಕಾಗತ್ತೆ ಪೋಸ್ಟ್ ಮುಖಾಂತರ. ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಅಥವಾ ನಮ್ಮ Telegram ಚಾನಲ್ ಇರುತ್ತೆ ನೋಡಿ. ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ನೋಟಿಫಿಕೇಷನ್ನಲ್ಲೇ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಅಂತ. ಇದನ್ನು ಪೋಸ್ಟ್ ಮುಖಾಂತರ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಹಾಗೇನ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅರ್ಜಿಗಳನ್ನು ಸ ಸಾರಿ ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಅಪ್ಲಿಕೇಶನ್ ಫಾರ್ಮ್ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಅಪ್ಲಿಕೇಶನ್ ಫಾರ್ಮನ್ನು ನಮ್ಮ Telegram ಚಾನಲ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಫಿಲ್ ಮಾಡಿ ಕಳಿಸ್ಕೊಡ್ಬೇಕಾಗತ್ತೆ. ಬನ್ನಿ, ಈಗ ಅಪ್ಲಿಕೇಶನ್ ಫಾರ್ಮನ್ನು ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಏನು ನೋಟಿಫಿಕೇಷನ್ ಫಾರ್ಮ್ ಇದೆ, ಸಾರಿ ನೋಟಿಫಿಕೇಷನ್ ಇದೆಯಲ್ಲ, ಅದರಲ್ಲೇ ಕೆಳಗಡೆ ಬಂದರೆ ನೀವು ಅಪ್ಲಿಕೇಶನ್ ಫಾರ್ಮ್ ಅಂತ ಕಾಣಿಸ್ ಕಾಣಿಸುತ್ತೆ ನೋಡಿ. ಈ ಒಂದು ಅಪ್ಲಿಕೇಶನ್ ಫಾರ್ಮಿಗೆ ಫಿಲ್ ಮಾಡಿ ಕಳಿಸ್ಕೊಡ್ಬೇಕಾಗತ್ತೆ. ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ಕಚೇರಿ, ಕೋಣೆ ಸಂಖ್ಯೆ ಸಿ ಹದಿನೇಳು, ಒಂದನೇ ಮಹಡಿ, ಜಿಲ್ಲಾಡಳಿತ ಭವನ ಸಂಕೀರ್ಣ, ಚಿತ್ತಾಪುರ ರಸ್ತೆ, ಯಾದಗಿರಿ. ಈ ಒಂದು ಅಡ್ರೆಸ್ಗೆ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಅರ್ಜಿ ಸಲ್ಲಿಸುವ ಹುದ್ದೆ ಹೆಸರನ್ನು ಫಸ್ಟಿಗೆ ಬರೀರಿ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಮೊದಲು. ಆನಂತರ ಇಲ್ಲಿ ನಿಮ್ಮ ಫೋಟೋನ, ಇತ್ತೀಚಿನ ಭಾವಚಿತ್ರವನ್ನು ಅಂಟಿಸಿ. ಹಾಗೆ ಎಸ್ ಎಲ್ ಸಿ ಮಾರ್ಕ್ಸ್ ಮೇಲೆ ಯಾವ ರೀತಿಯಾಗಿ, ಮಾರ್ಕ್ಸ್ ಶೀಟ್ ಮೇಲೆ ಯಾವ ರೀತಿಯಾಗಿ ನಿಮ್ಮ ಹೆಸರಿದೆ ಅದೇ ರೀತಿಯಾಗಿ ಕರೆಕ್ಟಾಗಿ ಇಲ್ಲಿ ಬರೀರಿ. ಆನಂತರ ಫ್ರೆಂಡ್ಸ್, ತಂದೆ ಹೆಸರು, ಹುಟ್ಟಿದ ದಿನಾಂಕ, ಆಮೇಲೆ ಲಿಂಗ, ನೀವು ಅಂದರೆ ನೀವು ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಯಾರು ಅಪ್ಲೈ ಮಾಡ್ತಾ ಇದ್ದೀರಾ, ಹಾಗೆ ಪುರುಷ ಅಭ್ಯರ್ಥಿಗಳು ಅಥವಾ ಮಹಿಳಾ ಅಭ್ಯರ್ಥಿಗಳು ಅದನ್ನು ಕರೆಕ್ಟಾಗಿ ಬರೀರಿ. ಅಭ್ಯರ್ಥಿಯ ಕಾಯ ಕಾಯಂ ವಿಳ ವಿಳಾಸ ಮತ್ತು ಅಂಚೆ ವಿಳಾಸನ ಕರೆಕ್ಟಾಗಿ ಬರೀರಿ. ಯಾಕಂದರೆ ನಿಮಗೆ ಇಂಟರ್ವ್ಯೂಗೆ ಕಾಲ್ಫಾರ್ಮ್ ಆಗುತ್ತೆ ಶಾರ್ಟ್ ಲಿಸ್ಟ್ ಆದಂಥ ಅಭ್ಯರ್ಥಿಗಳಿಗೆ. ಅದಕ್ಕಾಗಿ ಸರಿಯಾಗಿ ಮೊಬೈಲ್ ನಂಬರು ಮತ್ತು ನಿಮ್ಮ ಏನು ದೂರವಾಣಿ ಸಂಖ್ಯೆ ಹಾಗೂ ನಿಮ್ಮ ಅಡ್ರೆಸ್ಸನ್ನು ಕರೆಕ್ಟಾಗಿ ಹಾಕಿ, ಫೋನ್ ನಂಬರನ್ನು ಹಾಕಿ, ಇಮೇಲ್ I ಡಿಯನ್ನು ಹಾಕಿ. ಇನ್ನು ಭಾಷಾ ಜ್ಞಾನ ಅಂತ ಕೊಟ್ಟಿದ್ದಾರೆ ನೋಡಿ, ಯಾವ ಭಾಷೆಗಳು ಬರುತ್ತೆ ಅದನ್ನು ಮುಂದೆ ಟಿಕ್ ಮಾಡಿ. ಕನ್ನಡ ಬರುತ್ತಾ ಅಥವಾ ಇಂಗ್ಲೀಷ್ ಬರುತ್ತಾ ಹಿಂದಿ ಬರುತ್ತಾ ಸರಿಯಾಗಿ ಅದನ್ನು ಟಿಕ್ ಮಾಡಿ. ಆನಂತರ ವಿದ್ಯಾರ್ಹತೆ ಎಲ್ಲಿವರೆಗೆ ಮಾಡಿದ್ದೀರಾ ಅದರ ಕಂಪ್ಲೀಟ್ ಡೀಟೇಲ್ಸನ್ನು ಫಿಲ್ ಮಾಡಿ. ಆನಂತರ ಏನಾದರೂ ನಿಮಗೆ ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ದಲ್ಲಿ ಅದನ್ನು ಕೂಡ ಫಿಲ್ ಮಾಡಿ. ಆನಂತರ ದಿನಾಂಕ, ಸ್ಥಳ ಹಾಗೂ ಅಭ್ಯರ್ಥಿ ಕ್ಯಾಂಡಿಡೇಟ್ ಸಿಗ್ನೇಚರ್ ಅದನ್ನು ಇಷ್ಟನ್ನು ಕರೆಕ್ಟಾಗಿ ಫಿಲ್ ಮಾಡಿ ನೀವು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಬೇಕಾಗತ್ತೆ ನೋಡಿ.